ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನು ಇವತ್ತು ವಿಷಯ ತೊಗೊಂಬಂದಿದ್ದೀರಾ, ಏನು ಟಾಪಿಕ್ ತೊಗೊಂಬಂದಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ಹೌದು, ತುಂಬ ಒಳ್ಳೆ ಟಾಪಿಕ್ ಇವತ್ತು ಕೂಡ. ಯಾರು ಸ್ಕಿಪ್ ಮಾಡ್ತೀನಿ, ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಎಲ್ಲ ಅರ್ಥ ಆಗುತ್ತೆ. ಇವಾಗ ಒಂದು ಕಡೆ ನಾನು savings savings ಅಂತ ಹೇಳ್ತಾ ಇರ್ತೀನಿ ದಿನವಾಗ್ಲೂ. ಇವಾಗ ಸೇವಿಂಗ್ ಮಾಡಿರೋ ಒಂದಿಷ್ಟು ದುಡ್ಡಿದೆ ನಿಮ್ಮ ಹತ್ರ, ಆ ದುಡ್ಡನ್ನು ಏನು ಮಾಡಬೇಕು? ಈಗ ಬೀರುಲಿ ಇಟ್ಟರೆ ಏನು 1 to double ಬರಲ್ಲ. ಯಾರಾದರೂ ಸಾಲ ಅಂತ ಜನಗಳಿಗೆ ಕೊಟ್ಟರೆ ಅವರು ಓಡೇ ಹೊಟ್ಟೋಗ್ತಾರೆ ಅಲ್ವಾ? ಎಷ್ಟೋ ಜನ ಹಂಗಾಗೋಗಿದೆ, ನನಗೂ ಕೂಡ ಹಂಗಾಗಿದೆ. ನಂಬಿ ಕೊಡ್ತೀನಿ, ಬಟ್ ಅದು ವಾಪಸ್ ದುಡ್ಡು ಬರಲ್ಲ, ಹಂಗಾಗುತ್ತೆ. ಏನಂತ ಮಾಡೋದ ಅಂದ್ಕೊಂಡು ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲಿದೆ, ನೀವು ಕೇಳೋ ಅಷ್ಟು ಪ್ರಶ್ನೆಗೂ ನಾನು ಉತ್ತರ ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನಿಮ್ಮ ಹತ್ರ ಒಂದು 3ರಿಂದ 5 ಲಕ್ಷ ಇದೆಯಾ, ಅದ್ರ ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು, ಹೇಗೆಲ್ಲ ದುಡ್ಡು ತೆಗಿಬೇಕು ಅನ್ನೋದನ್ನ ನಾನು ಸ್ವಲ್ಪ ಐಡಿಯಾದಲ್ಲಿ ಹೇಳಿದ್ದೀನಿ. ಅಂದರೆ ಇದು ಸ್ವಲ್ಪ ಹತ್ತಿರದಿಂದ ನೋಡಿದ್ದೀನಿ, ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಯಾವುದು ನಾನು ಒಂದಿಷ್ಟು ಟಿಪ್ಗಳನ್ನ ಕೊಡ್ತೀನಿ, ಯಾವ ಟಿಪ್ ಇಷ್ಟ ಆಗಿದೆ ಅಂತ ನೀವು ನನಗೆ ಹೇಳಿ. ಮತ್ತು ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ತುಂಬ ತುಂಬ thanks. ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಸಬ್ಸ್ಕ್ರೈಬ್ ಮಾಡ್ತೀರಾ, ಒಳ್ಳೊಳ್ಳೆ ವೀಡಿಯೋ ಮಾಡ್ತೀರಾ, ಇದರಿಂದ ನಿಮಗೆ ಉಪಯೋಗ ಆಗುತ್ತೆ ಅನ್ನೋ ಕಾನ್ಫಿಡೆಂಟಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಖಂಡಿತವಾಗ್ಲೂ ಒಂದಲ್ಲ ಒಂದು ವಿಷಯ ನಿಮಗೆ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡಬೇಕಾದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳಿಗೂ ಲೈಕ್ ಕೊಡಿ, ಸರಿನಾ? ಲೈಕ್ ಕೊಡಿ, ಎಲ್ಲ ಪ್ರತಿಯೊಂದು ವಿಡಿಯೋಕ್ಕೂ ಲೈಕ್ ಕೊಡಿ. ವಿಡಿಯೋ ಹೇಗನ್ನಿಸ್ತು, ಚೆನ್ನಾಗಿದೆಯೋ ಚೆನ್ನಾಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಬನ್ನಿ, ಇವತ್ತಿನ ಟಾಪಿಕ್ ಬಂದು ಹಣದಿಂದ ಹಣ ಮಾಡುವುದು ಹೇಗೆ. ಹೌದು, ಹಣದಿಂದ ನಾವು ಹಣನ ಮಾಡ್ಕೋಬೋದು. ಇವಾಗ ಒಂದಿಷ್ಟು ಸೇವಿಂಗ್ ಮಾಡಿ ನೀವು ಇಟ್ಟಿದ್ದೀರಾ, ಆ ದುಡ್ಡನ್ನು ಏನು ಮಾಡ್ತೀರಾ? ಸ್ವಲ್ಪ ಬ್ಯಾಂಕಲ್ಲಿ ಇಡ್ತೀರಾ, ಇಲ್ಲ ಅಂದರೆ ಮನೇಲೇ ಇಟ್ಟಿರ್ತೀರಾ? ಮನೇಲಿ ಇಟ್ಟಿದ್ರೆ ಏನು ಡಬ್ಬಲ್ ಆಗುತ್ತಾ, ಇಲ್ಲ ಬ್ಯಾಂಕಲ್ಲಿದ್ದರೆ ಏನು ಡಬ್ಬಲ್ ಆಗುತ್ತಾ? ಆಗಲ್ಲ. ಬ್ಯಾಂಕಲ್ಲಿ ಇಟ್ಟರು ಕೂಡ ಡೆಪಾಸಿಟ್ ಮಾಡಿದ್ರು ಒಂದಿಷ್ಟು ಪರ್ಸೆಂಟ್ ಅಂತ ಬರುತ್ತೆ, ಅದು ಹೊರತು ನಿಮಗೆ ಅದರಿಂದ ಡೈಲಿ ಇನ್ಕಮ್ ಅಂತ ಏನೂ ಬರಲ್ಲ. ಡೈಲಿ ಇನ್ಕಮ್ ಅಂತ ಅದರಿಂದ ಏನೂ ಬರಲ್ಲ. ನಾನು ಮನೇಲೇ ಕೂತ್ಕೊಂಡು ಡೈಲಿ ಇನ್ಕಮ್ಮು, ವೀಕ್ಲಿ ಇನ್ಕಮ್ಮು ಹೇಗೆ ಮಾಡ್ಕೋಬೋದು ದುಡ್ಡಿಂದ ಅಂದ್ಕೊಂಡು ಯೋಚನೆ ಮಾಡ್ತಿದ್ದೀರಾ? ಈ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ, ಸರಿನಾ? ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಒಂದು ಮಿಸ್ ಆದರೂ ಕೂಡ ಅದು ನಿಮಗೆ ಲಾಸ್ ಆಗುತ್ತೆ. ನೋಡಿ, ಒಂದಿಷ್ಟು ಐಡಿಯಾಗಳು ತಿಳಿದು ಇಟ್ಕೊಂಡಿರಿ, ಇವಾಗೆಲ್ಲ ಮುಂದೆ ನಿಮಗೆ ಯೂಸ್ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಸ್ಕಿಪ್ ಮಾಡಬೇಡಿ. ಒಂದು 10 ನಿಮಿಷ ನಿಮಗೋಸ್ಕರ ನೀವು ಟೈಮ್ ಕೊಟ್ಕೊಳ್ಳಿ.
ನಿಮ್ಮ ಹತ್ರ 3 ಲಕ್ಷ ಇದೆಯಾ, ಇಲ್ಲಾಂದರೆ ಅಥವಾ 3ರಿಂದ 5 ಲಕ್ಷ ಇದೆಯಾ, ಸೇವಿಂಗ್ ಮಾಡಿ ಇಟ್ಟಿದ್ದೀರಾ ಅಂದರೆ ಮಾತ್ರ ಈ ವಿಡಿಯೋ ನೋಡಿ. ನಿಮ್ಮ ಹತ್ರ ದುಡ್ಡಿರೋದ್ರಿಂದ ಅದನ್ನು ಬೇರೆ ಕಡೆ ಇನ್ವೆಸ್ಟ್ ಮಾಡಿ ಹೇಗೆಲ್ಲ ನೀವು ಅದರಿಂದ ದುಡ್ಡನ್ನು ತೆಗಿಬೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಒಂದೊಂದಾಗಿ ಟಿಪ್ಸ್ ಹೇಳ್ತಾ ಇರ್ತೀನಿ. ಅದರಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಹೌದು, ದುಡ್ಡನ್ನು ನಾವು ಇಟ್ಕೊಂಡು ಮನೇಲಿ ಅದೇನು ಮೊಟ್ಟೆ ಹಾಕಲ್ಲ. ದುಡ್ಡನ್ನು ಇಟ್ಕೊಂಡಿದ್ರೆ ನಾವು ಅದನ್ನು ಒಂದಿಷ್ಟು ಬುದ್ಧಿಯಿಂದ ಉಪಯೋಗಿಸಿ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ರೆ ಒಂದು ಕಡೆ ಅಲ್ಲ ಒಂದು ಕಡೆ ಇನ್ಕಮ್ ಅನ್ನೋದು ಬರ್ತಾ ಇರುತ್ತೆ. ನೀವು ಮನೇಲಿದ್ದರೂ ಕೂಡ ಹೊರ್ಗಡೆ ಇದ್ದರೂ ಕೂಡ ಅದು ಇನ್ಕಮ್ ಬರೋ ಇನ್ಕಮ್ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಒಂದಿಷ್ಟು, ಯಾಕೆಂದರೆ ಅದು ನಮಗೆ ಲಾಸ್ ಆಗಬಾರ್ದು, ಅದು ನಮ್ಮ ಹತ್ರನೇ ಇರಬೇಕು, ಇದ್ದರೂ ಕೂಡ ಲಾಸ್ ಆಗಬಾರ್ದು ಅನ್ನೋ ಒಂದು ಇದರಲ್ಲಿ ಹಾಕಿದ್ದೀನಿ. ಏನು ನಾನು ಶೇರ್ ಮಾರ್ಕೆಟು ಅದು ಇದು ಖಂಡಿತವಾಗ್ಲೂ ಆ ಥರ ಎಲ್ಲ ವೀಡಿಯೋಸ್ ಮಾಡ್ತಾಯಿಲ್ಲ. ಅದೆಲ್ಲ ನನಗೆ ಎಕ್ಸ್ಪೀರಿಯೆನ್ಸು ಇಲ್ಲ. ನನಗೇನು ಎಕ್ಸ್ಪೀರಿಯೆನ್ಸ್ ಇದೆ, ನಾನು ಏನು ಹತ್ತಿರದಿಂದ ನೋಡಿದ್ದೀನಿ, ನನಗೇನು ಅರ್ಥ ಆಗಿದೆ ಅಷ್ಟನ್ನು ಮಾತ್ರ ಹೇಳ್ತಾ ಇದ್ದೀನಿ. ನಾನು ಆದರೆ ಆ ಕಂಪ್ನಿಗೆ ಇನ್ವೆಸ್ಟ್ ಮಾಡಿ, ಇದಕ್ಕೆ ಇನ್ವೆಸ್ಟ್ ಮಾಡಿ, ಶೇರ್ ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡಿ ಅಂತ ಹೇಳಲ್ಲ. ಇದು ಸ್ವಂತ ಬಿಸ್ನೆಸ್ಸು, ನಿಮ್ಮ ಕೈಯಾರೆ ನೀವು ಮಾಡ್ಕೋಬೋದು, ಅದಕ್ಕೋಸ್ಕರ ಸರಿನಾ? ಫಸ್ಟು ಕಾರ್ ತೊಗೋಬೋದು ನೀವು. ಫಸ್ಟು ನೀವು ಇನ್ವೆಸ್ಟ್ ಮಾಡೋಗಿದ್ರೆ ಮನೇಲಿ ಹೆಂಗಿದ್ರು ನಿಮಗೂ ಕಾರ್ ಬೇಕಾಗುತ್ತೆ ಅಲ್ವಾ? ನೀವು ಬೇಕಾದ್ರೆ ಎಲ್ಲೋ ಬೋರ್ಡ್ ಕಾರ್ನ ತೊಗೊಂಡು ನೀವು ಅದನ್ನು ಬಾಡಿಗೆಗೆ ಕೊಡ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಒಂದು ಕಂಪ್ನಿಗೆ ಅಟ್ಯಾಚ್ ಮಾಡ್ಬೋದು, ಇಲ್ಲ ಒಂದು ಡ್ರೈವರ್ ಇಟ್ಕೊಂಡು ಡೈಲಿ ಅವ್ರಿಗೆ ಎಷ್ಟು ಅಂತ ಕೊಟ್ಕೊಂಡು ಕಾರ್ನ. ಇವಾಗಂತೂ ತುಂಬ ಈಸಿ ಇದೆ ಬಾಡಿಗೆಗಳು ಸಿಗೋದು. ಯಾಕೆಂದರೆ ಓಲಾ, ಊಬರ್ಸ್ ಆ ಥರ ಎಲ್ಲ ಬರೋದ್ರಿಂದ ತುಂಬ ಈಸಿಯಾಗಿ ಹೋಗಿದೆ. ಆರಾಮಾಗಿ ಯಾರು ಬೇಕಾದರೂ ಮಾಡ್ಕೊಂಡು ಹೋಗ್ಬೋದು. ಆ ಥರ ಬಿಸ್ನೆಸ್ ಮಾಡಿದ್ರೂ ಕೂಡ ನಿಮಗೆ ಅರ್ಧಕ್ಕರ್ಧ ಅಮೌಂಟ್ ನಿಮಗೆ ಸಿಗುತ್ತೆ. ಅರ್ಧ ಡ್ರೈವರ್ಗೆ ಅಂತ ಹೋದರೂ ಕೂಡ ಅರ್ಧ ನಿಮಗೆ ಅಂತ ಸಿಗುತ್ತೆ. ಇವಾಗ ನಿಮಗೆ 3ರಿಂದ 5 ಲಕ್ಷದಲ್ಲಿ ಕಾರ್ ಸಿಗುತ್ತಾ? ಇಲ್ಲ ನಿಮಗೆ ಯಾವ ಥರ ಇಷ್ಟ ಆ ಥರ. ಸೆಕೆಂಡ್ ಅಂತೂ ಆರಾಮಾಗಿ 5 ಲಕ್ಷದಲ್ಲಿ ಒಂದು ಕಾರ್ ಬರುತ್ತೆ ಸೆಕೆಂಡ್ ಶೋರೂಮಿಂದ ನಾನು ತೊಗೋತೀನಿ ಅಂತ ಹೇಳಿದ್ರೆ. ಇಲ್ಲಪ್ಪ ನನಗೆ ಸೆಕೆಂಡ್ ಏನು ಬೇಡ, ರಿಪೇರಿ ಗಿಪೇರಿ ಅನ್ನೋದು ಜಂಜಾಟನೇ ಬೇಡ, ನಾನು ಹೊಸದೇ ತೊಗೋತೀನಿ ಅಂದರೂ ಪರವಾಗಿಲ್ಲ. ನೀವು ಡೌನ್ ಪೇಮೆಂಟ್ ಇಷ್ಟಂತ ಕಟ್ಬಿಟ್ಟು ಹೊಸದನ್ನು ತಗೋಬೋದು ನೀವು. ಅದರಲ್ಲಿ ಕಾರು ನೀವು ಏನು ಸಂಪಾದನೆ ಮಾಡ್ತಿದ್ದೀರಾ ಅದರಲ್ಲಿ ಸ್ವಲ್ಪ ನೀವು ಕಟ್ಕೊಂಡು ಹೋಗ್ಬೋದು. ಯಾಕಂದರೆ ನಾಳೆ ದಿನ ಕಾರು ನಿಮ್ಮದಾಗುತ್ತೆ. ಹೊಸ ಕಾರ್ ತೊಗೊಂಡೆ ಅನ್ನೋ ಹೆಮ್ಮೆನೂ ಇರುತ್ತೆ ಅಲ್ವಾ? ಹೊಸ ಕಾರು ನೀವು ಇವಾಗ ವೈಟ್ ಬೋರ್ಡ್ ತೊಗೊಂಡ್ರು ಕೂಡ, ಮನೆ ಹತ್ರ ನಿಲ್ಸ್ಕೊಂಡ್ರು ಕೂಡ ಅದೇನು ಸಂಪಾದನೆ ಇಲ್ಲ. ಎಲ್ಲಾದರೂ ಹೋಗ್ಬೇಕಾ, ಹೊರಗಡೆ ಹೋಗ್ಬೇಕಾ, ಖರ್ಚು ಮಾತ್ರ ಅಷ್ಟೇ, ಸಂಪಾದನೆ ಅನ್ನೋದು 1 ರೂಪಾಯಿ ಇರಲ್ಲ. ಆದರೆ ಎಲ್ಲೋ ಬೋರ್ಡ್ ಕಾರ್ ತೊಗೊಂಡ್ರೆ ನಾವು ಸಂಪಾದನೆಯೂ ಆಗುತ್ತೆ, ಎಲ್ಲಿ ಬೇಕು ನಾವು ಅಲ್ಲಿ ಹೋಗಬೇಕಾದ್ರೆ ನಮಗೆ ನಮ್ಮ ಮನೆ ಹತ್ರ ಕಾರು ಇರುತ್ತೆ, ನಮ್ಮದು ಅನ್ನೋದು ಫಸ್ಟ್ ಆಫ್ ಆಲ್ ನಮ್ಮದು ಅನ್ನೋದು ಕಾರು ನಮ್ಮದಾಗುತ್ತೆ. ಹೌದು ಅಲ್ವಾ? ಯಾರಿಗೆಲ್ಲ ನಿಜ ಅನಿಸ್ತು ಪ್ಲೀಸ್ ಕಮೆಂಟ್ ಮಾಡಿ.
ಮತ್ತು ಟೆಂಪೋನೂ ಅಷ್ಟೇ. ಇವಾಗ ಕಾರೇನು ಬೇಡ, ಕಾರ್ ನನ್ನ ಆಲ್ರೆಡಿ ಇದೆ ನಮ್ಮ ಹತ್ರ, ಬೇಡ ಅಂತ ಹೇಳಿದ್ರೆ ಕಾರಲ್ಲಿ ಆರಾಮಾಗಿ ನೀವು ಎಷ್ಟೆಲ್ಲ ಸಂಪಾದನೆ ಮಾಡ್ಬೋದು ಅಂದರೆ, ಒಬ್ಬರು ಡ್ರೈವರ್ ಅಂತ ಇಟ್ಕೊಬಿಟ್ರೆ ನೀವು ಒಂದಿಷ್ಟು ದಿನ ನೀವು ಟೆಂಪೋನ ಓಡಿಸ್ಕೊಂಡು ಅಂದರೆ ಆರಾಮಾಗಿ ನಂದಲ್ಲ ಅಂತ ಒಂದಕ್ಕೆ 5 ಟೆಂಪೋ ಮಾಡ್ಕೊಬಿಡ್ಬೋದು, ಅಷ್ಟು ಸಂಪಾದನೆ ಮಾಡ್ಬೋದು. ಯಾಕೆ ಅಂದರೆ ಟೆಂಪೋದಲ್ಲಿ ಡೈಲಿ ಇನ್ಕಮ್ ಬರುತ್ತೆ ಅಲ್ವಾ? ಅದನ್ನು ನಾವು ಬುದ್ಧಿ ಉಪಯೋಗಿಸ್ಬೇಕು. ಸುಮ್ಮನೆ ಸುಮ್ಮನೆ ಯಾರ ಹತ್ರನೂ ಕೊಟ್ಬಿಟ್ಟು ನಾವು ಹಾಳು ಮಾಡ್ಕೊಳ್ಳೋದಲ್ಲ, ನಮ್ಮ ಬುದ್ಧಿಯಿಂದ ನಾವು ಹೇಗೆಲ್ಲ ಮಾಡ್ಕೋಬೋದು ಅನ್ನೋದನ್ನ ನೀವು ಉಪಯೋಗಿಸ್ಕೊಂಡು ಟೆಂಪೋದಲ್ಲೂ ಬಾಡಿಗೆನ ಬಿಟ್ಟರೆ ನೀವು ಆರಾಮಾಗಿ ಕೂತಿದ್ದ ಜಾಗದಲ್ಲೇ ನಿಮಗೆ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಹೌದು ಅಲ್ವಾ? ಇಲ್ಲ ನನಗೆ ಟೈಮ್ ಇಲ್ಲ, ಫೋನ್ಗಳು ಪಿಕ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಟೆಂಪೋಗಳನ್ನ ತಗೊಂಡು ಯಾವುದಾದ್ರೂ ಒಂದು ಕಂಪ್ನಿಗೆ ಅಟ್ಯಾಚ್ ಮಾಡಿಬಿಟ್ರೆ ಇಷ್ಟೆಲ್ಲ ಇಷ್ಟು ದುಡ್ಡು ಅಂತ ಅವರು ಕೊಡ್ತಾರೆ. ಇಲ್ಲ ನೀವು ಒಂದು ಏನು ಹೇಳೋದು, ಬಾಡಿಗೆಗೆ ಅಂತ ಬಿಡ್ಬೋದು ಟೆಂಪೋಗಳ್ನ. ಇಲ್ಲಾಂದರೆ ನೀವು ಒಂದು ಡ್ರೈವರ್ನ ಇಟ್ಕೊಂಡು ಆರಾಮಾಗಿ ಅದನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಆ ಥರ ಒಂದಿಷ್ಟು ಐಡಿಯಾಗಳನ್ನ ಮಾಡ್ಕೋಬೋದು ಟೆಂಪೋ ಇದ್ದರೆ, ಸರಿನಾ? ಅದರಲ್ಲೂ ಕೂಡ ನೀವು ಇನ್ಕಮ್ ಮಾಡ್ಕೋಬೋದು. ಇವಾಗ ಲೀಸ್ ಮನೆನ ತೊಗೊಳ್ಳೋದು, ಲೀಸ್ಗೆ ಹಾಕ್ಸ್ಕೊಳ್ಳೋದು, ನಾವು ಒಂದಿಷ್ಟು ಹಣನ ಕೊಟ್ಬಿಟ್ಟು ಅದನ್ನು ನಾವು ಬೇರೆಯವ್ರಿಗೆ ಬಾಡಿಗೆಗೆ ಬಿಡ್ಬೋದು. ಆವಾಗಲೂ ಕೂಡ ಮಂತ್ಲಿ ಮಂತ್ಲಿ ನಿಮಗೆ ಇಷ್ಟು ಬಾಡಿಗೆ ಅಂತ ಬರುತ್ತೆ. ಅವ್ರ ಹತ್ರನೂ ಕೂಡ ನೀವು ಅಗ್ರಿಮೆಂಟ್ ಮಾಡಿಸ್ಕೊಂಡು ನೀವು ಬಾಡಿಗೆನ ಕೊಡೋದ್ರಿಂದ ಇಷ್ಟು ಬಾಡಿಗೆ ಅನ್ನೋದು ತಿಂಗಳು ನಿಮಗೆ ಬರುತ್ತೆ. ಆವಾಗಲೂ ಕೂಡ ನಿಮಗೆ ಇವಾಗ ನೀವು ಲೀಸ್ಗೆ ಹಾಕ್ಕೊಂಡಿದ್ದೀರ ದುಡ್ಡನ್ನು, ಲೀಸು ವಾಪಸ್ ನೀವು ಲೀಸ್ ಮುಗ್ದೋದ್ಮೇಲೆ ವಾಪಸ್ ಇದು ಮಾಡಿದ್ರೆ ದುಡ್ಡಿನ ಸಮೇತ ದುಡ್ಡು ಬರುತ್ತೆ. ಈ ಕಡೆ ಬಾಡಿಗೆ ಬಿಟ್ಟರೆ ಬಾಡಿಗೆನೂ ಕೂಡ ನಿಮಗೆ ಮಂತ್ಲಿ ಇಷ್ಟು ಬಾಡಿಗೆ ಅಂತ ಬರುತ್ತೆ. ಹೌದು ಅಲ್ವಾ? ಇದು ತುಂಬ ಜನ ಮಾಡಿದ್ದಾರೆ, ಇದ್ರ ಬಗ್ಗೆ ನನಗೆ ಗೊತ್ತಿದೆ, ಅದಕ್ಕೋಸ್ಕರ ನಾನು ಹೇಳಿದೆ. ಯಾಕೆಂದರೆ ತುಂಬ ಜನ ಕನ್ಫ್ಯೂಸ್ ಆಗಿರ್ತಾರೆ, ಏನು ಮಾಡಲಿ ಏನು ಮಾಡಲಿ, ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಬಟ್ ಐಡಿಯಾ ಗೊತ್ತಾಗಲ್ಲ ಅನ್ನೋರಿದ್ದರೆ ಮಾತ್ರ ಇದು ವಿಡಿಯೋ ನೋಡಿ, ನಿಮಗೂ ಒಂದು ಐಡಿಯಾ ಅಂತ ಬರುತ್ತೆ, ಸರಿನಾ? ನಾನು ಹೇಳೋದಲ್ದೇ ನಿಮ್ಮ ತಲೆಯಲ್ಲೂ ಕೂಡ ಒಂದಿಷ್ಟು ಐಡಿಯಾಗಳು ಬರುತ್ತೆ. ಲೀಸ್ ಮನೆಯೂ ಕೂಡ ನೀವು ಬಾಡಿಗೆಗೆ ಬಿಟ್ಕೊಂಡು ಸಿಟಿಗಳಲ್ಲಿ, ಹಳ್ಳಿಗಳು ಹೇಗೆ ಗೊತ್ತಿಲ್ಲ, ಬಟ್ ಸಿಟಿಗಳಲ್ಲಿ ತುಂಬ ಜನ ಈ ಥರನೇ ಮಾಡೋದು. ಲೀಸ್ಗೆ ಹಾಕ್ಸ್ಕೋತಾರೆ, ಅದನ್ನು ತೆಗೆದು ಬಾಡಿಗೆಗೆ ಅಂತ ಬಿಡ್ತಾರೆ. ಸಿಟಿಗಳಲ್ಲಿ ತುಂಬ ಸತಿ ಈ ಥರ ನಡೆಯುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡೋದ, ಆರಾಮಾಗಿ ದುಡ್ಡನ್ನು ನೀವು ಸಂಪಾದನೆ ಮಾಡ್ಬೋದು. ನೆಕ್ಸ್ಟು ನಾಲ್ಕನೇದು ಏನಂದರೆ ಆಟೋ. ಹೌದು, ಆಟೋದಲ್ಲೂ ಕೂಡ ತುಂಬ ಇನ್ಕಮ್ ಬರುತ್ತೆ. ಯಾಕೆಂದರೆ ಡೈಲಿ ಒಂದು ಆಟೋನ ನೀವು ಒಂದು 3 ಆಟೋ 4 ಆಟೋ ತೆಗೆದು ಬಿಟ್ಬಿಟ್ರೆ ಕೂಡ ಡೈಲಿ ನಾವು ಓಡಿಸಿಲ್ಲ ಅಂದರೂ ಕೂಡ ಕೆಲವೆಲ್ಲ ಅವ್ರಿಗೆ ನಾವು ಕೊಟ್ಟರೆ ಇವಾಗ ಡೈಲಿ ಅವರು ನಮಗೆ ಆಟೋ ತೊಗೊಂಡೋದ್ರೆ 250ರಿಂದ 300 ರೂಪಾಯಿ ಕೊಡ್ತಾರೆ ಒಂದು ಆಟೋಗೆ, ಬೆಳಗ್ಗೆಯಿಂದ ಸಂಜೆವರೆಗೂ. ಅವ್ರು ಮತ್ತೆ ತಂದು ಬಿಟ್ಬಿಡ್ತಾರೆ, ಮತ್ತೆ ಬೆಳಗ್ಗೆ ಬಂದು ತೊಗೊಂಡೋಗ್ತಾರೆ. ಇಲ್ಲಾಂದರೆ ನಿಮ್ಮ ಮನೆ ಹತ್ರನೇ ಕ್ಲೀನಾಗಿ ನೋಡ್ಕೊಳ್ಳಿ ಇಟ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಅವ್ರು ಇಟ್ಕೊಂಡು ಡೈಲಿ ನಿಮ್ಮದು ಏನು ದುಡ್ಡಿದೆ ಅದನ್ನು ತಂದು ಕೊಡ್ತಾರೆ. ಇದು ಕೂಡ ತುಂಬ ಒಳ್ಳೆ ಐಡಿಯಾ, ಇದನ್ನು ಕೂಡ ಟ್ರೈ ಮಾಡ್ಬೋದು. ಯಾಕೆಂದರೆ ಸ್ವಲ್ಪ ಬಜೆಟ್ ಕಡಿಮೆ ಇರುತ್ತೆ. ಆಟೋಗಳೇನು ಹೊಸದು ಇಲ್ಲ ಅಂದರೂ ಕೂಡ ನೀವು ಸೆಕೆಂಡಲ್ಲಿ ತೊಗೊಂಡು ಬಿಡ್ಬೋದು. ಐದನೇದು ಫೈನಾನ್ಸ್. ಇದು ಯಾವುದು ನಂಗೆ ಸೆಟ್ ಆಗಲ್ಲ ಗುರು, ನನಗೆ ನಾನು ಫೈನಾನ್ಸ್ ಮಾಡ್ಕೊಂಡು ಹೋಗ್ತೀನಿ, ಅದೇ ನನಗೆ ಸ್ವಲ್ಪ ಸೆಟ್ ಆಗೋದು ಅಂತ ಹೇಳಿದ್ರೆ ನೀವು ಫೈನಾನ್ಸ್ಗೆ ಅಂದರೆ ಗೊತ್ತಿರೋರು ಯಾರಿದ್ದಾರೆ, ಸ್ವಂತ ಮನೆ ಗೊತ್ತಿರೋರು, ವೆಹಿಕಲ್ಸ್ ಇರೋರು, ತುಂಬ ನಿಮಗೆ ಹತ್ತಿರದವರು ಅನ್ನೋರಿಗೆ ನೀವು ಫೈನಾನ್ಸ್ನ ಕೊಟ್ಕೊಂಡು ಹೋಗ್ಬೋದು. ಅದೇ ಡೈಲಿ ಕಟ್ಟೋದಿದೆ, ವೀಕ್ಲಿ, ಮಂತ್ಲಿ, ನಿಮ್ಗೆ ಯಾವ ಥರ ಆಗುತ್ತೆ ಆ ಥರ ಫೈನಾನ್ಸ್ನ ನಡ್ಸ್ಕೊಂಡು ಹೋಗ್ಬೋದು. ಅದು ಕೂಡ ತುಂಬ ಜನ ಮಾಡ್ತಾಯಿರ್ತಾರೆ. ಒಬ್ರಿಗೆ ಸೆಟ್ ಆಗುತ್ತೆ, ಒಬ್ರಿಗೆ ಸೆಟ್ ಆಗಲ್ಲ, ಅದಂತೂ ಹೇಳ್ತೀನಿ. ಬಟ್ ನಾನು ಮಾಡ್ತೀನಿ, ನನಗೆ ಗೊತ್ತಿದೆ, ಅದ್ರ ಬಗ್ಗೆ ವಿಚಾರ ಇದೆ, ಗೊತ್ತಿರೋರು ಹತ್ರ ಮಾತ್ರ ನಾನು ಮಾಡ್ತೀನಿ ಅನ್ನೋರು ಫೈನಾನ್ಸ್ನ ನಡ್ಸ್ಕೊಂಡು ಹೋಗ್ಬೋದು. ಅದಲ್ಲದೆ ಅದು ಏನೋ ಲೈಸೆನ್ಸ್ ಬೇಕು, ಬಟ್ ಲೈಸೆನ್ಸ್ ಮಾಡಿಕೊಂಡು ಅದನ್ನು ಮಾಡ್ಕೊಂಡು ಹೋಗ್ಬೋದು. ಮತ್ತು ಚೀಟಿ ಫಂಡ್ ಅಂತ ಹೇಳ್ತೀವಲ್ಲ, ಚೀಟನ್ನು ಕೂಡ ನಡ್ಸ್ಕೊಂಡು ಹೋಗ್ಬೋದು ಆರಾಮಾಗಿ ನಾವು. ಚೀಟಿಗಳಿಂದನೂ ಕೂಡ ತುಂಬ ಲಾಭ ಇರುತ್ತೆ. ಬಟ್ ನಿಮ್ಮ ಹತ್ರ ದುಡ್ಡಿದೆ ಅಂದರೆ ದುಡ್ಡು ಏನಕ್ಕೆ ಬೇಕು ಇದಕ್ಕೆ ಚೀಟಿ ನಡ್ಸೋಕ್ಕೆ ಅಂತ ಹೇಳಿದ್ರೆ, ಇವಾಗ ಎಕ್ಸಾಂಪಲ್ ಒಂದು 20 ಜನ ಸೇರಿರ್ತಾರೆ, ಅದರಲ್ಲಿ ಒಂದಿಬ್ಬರು ಕಟ್ಟಿರಲ್ಲ. ಆವಾಗ ನೀವು ಏಜೆಂಟ್ ಅನ್ನೋರು ಅದನ್ನು ದುಡ್ಡನ್ನು ನೀವು ಭರ್ತಿ ಮಾಡಿಬಿಟ್ಟು ಕೊಟ್ಬಿಟ್ಟು ಅದಾದಮೇಲೆ ಅವರಿಂದ ನೀವು ಕಲೆಕ್ಷನ್ ಮಾಡಬೇಕಾಗುತ್ತೆ. ಒಂದೊಂದು ತಿಂಗಳು ಹಂಗಾಗಲೇ ಆಗುತ್ತೆ, ಒಬ್ಬರಲ್ಲ ಇಬ್ಬರು ಕೈ ಕೊಳ್ಳೇ ಕೊಡ್ತಾರೆ. ಆವಾಗ ನೀವು ದುಡ್ಡಿಲ್ಲ ಅಂದರೂ ಕೂಡ ನಿಮ್ಮ ಹತ್ರ ಸ್ವಲ್ಪ ಅಡ್ಜಸ್ಟ್ ಮಾಡಿ ಅದನ್ನು ಭರ್ತಿ ಮಾಡಿ ನೀವು ಕೊಟ್ಬಿಟ್ಟು ಅದಾದಮೇಲೆ ಅವ್ರ ಹತ್ರ ಕನೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಚೀಟಿ ಫಂಡ್ ಕೂಡ ತುಂಬ ನಾನು ನಡೆಸ್ತೀನಿ, ನನಗೆ ಧೈರ್ಯ ಇದೆ, ಅದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿದೆ ಅಂದ್ಕೊಂಡು ತಿಳ್ಕೊಂಡು ಅದನ್ನು ಫಸ್ಟು ನೀವು ಮಾಡಬೇಕಾದ್ರೆ ನೀವು ಚಿಕ್ಕ ಚಿಕ್ಕ ಚೀಟಿಗಳು ಹಾಕೊಳ್ಳಿ. ಒಂದು 20,000, ಒಂದು 50,000, 25,000 ಆ ಥರ ಚೀಟಿಗಳನ್ನ ನಡೆಸಿ ಅದರಲ್ಲಿ ನೀವು ಸಕ್ಸಸ್ ಆಗ್ತೀನಿ ಅಂತ ಹೇಳಿದ್ರೆ ನೆಕ್ಸ್ಟು ದೊಡ್ಡ ದೊಡ್ಡ ಚೀಟಿನ ಮಾಡ್ಕೊಂಡೋಗಿ ಆವಾಗಲೂ ಕೂಡ ತುಂಬ ಚೆನ್ನಾಗಿ ಮುಂದೆ ಬರ್ಬೋದು. ಇದು ಆರಾಮಾಗಿ ನೀವು ಕೆಲಸಕ್ಕೂ ಕೂಡ ಆಗ್ಬೋದು. ಇದೇನು ಕೆಲಸ ಏನಲ್ವಲ್ಲ, ಸಂಜೆ ನೈಟ್ ಟೈಮ್ ಬಂದಾಗ ಚೀಟಿನ ಮುಂದುವರ್ಸ್ಕೊಂಡು ಹೋಗ್ಬೋದು. ಆದರೆ ಒಳ್ಳೆ ಜನನ ಮಾತ್ರ ಸೇರಿಸ್ಕೊಳ್ಳಿ, ಯಾರು ಕಟ್ತಾರೆ ಚೆನ್ನಾಗಿ ಅನ್ನೋರನ್ನ ಸೇರಿಸ್ಕೊಳ್ಳಿ. ಅದಲ್ಲದೆ ನೀವು ಕೂಡ ಬೇರೆಯವ್ರ ದುಡ್ಡು ನಮಗೆ ಬೇಡ ಅಂತ ಅವಾಗಿಂದ ಅವಾಗಲೇ ಕ್ಲಿಯರ್ ಮಾಡಿಬಿಡಿ. ಇಬ್ಬರು ಕರೆಕ್ಟಾಗಿದ್ದರೆ ಅದು ಚೆನ್ನಾಗಿ ಚೀಟಿ ಮುಂದೆನೂ ನಡ್ಸ್ಕೊಂಡು ಹೋಗ್ಬೋದು ಅಲ್ವಾ.
ಏಳನೇದೇನು ಅಂದರೆ ಸೈಟ್ ತೊಗೊಂಡು ಇದು ಯಾವುದೂ ಆಗಲ್ಲ, ನನಗೆ ಏನೂ ಬೇಡ, ಇದೆಲ್ಲ ಅಷ್ಟು ನನಗೆ ನಾಲೆಜೇ ಇಲ್ಲ, ನನಗಾಗಲ್ಲ ಅಂತ ಹೇಳಿದ್ರೆ ಇವಾಗ ಹಳ್ಳಿ ಕಡೆ ಎಲ್ಲ ತುಂಬ ಸ್ವಲ್ಪ ಕಡಿಮೆ ರೇಟಲ್ಲಿ ಸೈಟ್ಗಳು ಸಿಗುತ್ತೆ ಅಲ್ವಾ? ಅದನ್ನು ತಗೊಂಡು ನೀವು ಬಿಟ್ಬಿಟ್ರೆ ಮುಂದೆ ಒಂದು 10 ವರ್ಷ 15 ವರ್ಷ ಆದಮೇಲೆ ಅದ್ರ ಬೆಲೆ ಅಂತೂ ಯಾವತ್ತೂ ಕಡಿಮೆ ಆಗಲ್ಲ. ಚಿನ್ನದ ಬೆಲೆ, ಸೈಟ್ ಬೆಲೆ ಅದೆಲ್ಲ ಕಡಿಮೆನೇ ಆಗಲ್ಲ. ಆವಾಗ ನೀವು ಒಟ್ಟಾಗಿ ನಾನು ಇನ್ವೆಸ್ಟ್ ಮಾಡಿ ಒಟ್ಟಾಗಿ 1 2 ಡಬ್ಬಲ್ ತ್ರಿಬ್ಬಲ್ ನಾನು ದುಡ್ಡನ್ನು ತೆಗಿತೀನಿ ಅಂತ ಅಂದ್ಕೊಳ್ಳೋರು ಸೈಟನ್ನು ತೆಗೆದು ಬಿಡ್ಬೋದು ಅಲ್ವಾ? ದುಡ್ಡಿದೆ ನನ್ನ ಹತ್ರ ವೇಸ್ಟು ಯಾಕೆ ಅಂತ ಹೇಳಿದ್ರೆ ಹಳ್ಳಿಗಳಲ್ಲಿ ತುಂಬ ಕಡಿಮೆ ಕಡಿಮೆ ಸೈಟ್ಗಳು ಸಿಗುತ್ತೆ. ಪ್ಲೀಸ್ ಅಂಥದನ್ನ ನೀವು ಚೂಸ್ ಮಾಡಿ, ಒಳ್ಳೆ ಕಡೆ ಇರೋದನ್ನ ಚೂಸ್ ಮಾಡಿ ತೊಗೊಂಡು ಬಿಟ್ಬಿಡಿ, ಸರಿನಾ? ಆವಾಗ ನಿಮ್ಗೆ ಒಂದು 5 ವರ್ಷನೋ 10 ವರ್ಷನೋ 15 ವರ್ಷನೋ ಒಂದಿಷ್ಟು ವರ್ಷಗಳಾದಮೇಲೆ ಅದು ನಿಮಗೆ 1 2 ಡಬ್ಬಲ್ ಅಲ್ಲ ತ್ರಿಬ್ಬಲ್ ಅಲ್ಲ, ತುಂಬಾ ಜಾಸ್ತಿ ನಿಮಗೆ ದುಡ್ಡನ್ನು ಸಿಗುತ್ತೆ. ಯಾವತ್ತೂ ಕೂಡ ಮೋಸ ಆಗಲ್ಲ ಸೈಟ್ಗಳಲ್ಲಿ. ಆದರೆ ನೋಡಿ ತೊಗೊಳ್ಳಿ ಅಷ್ಟೇ ಹೇಳ್ತಾ ಇರೋದು. ಇದೇನು ಇದರಲ್ಲಿ ಯಾವುದು ನಿಮಗೆ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಸರಿನಾ? ಒಂದಿಷ್ಟು ಐಡಿಯಾ ನಾನು ಬೇಕಾಬಿಟ್ಟಿ ಐಡಿಯಾಗಳಂತೂ ಕೊಟ್ಟಿಲ್ಲ, ಎಲ್ಲರಿಗೂ ಕೂಡ ಯೂಸ್ ಆಗೋಂಥದ್ದೇ ಇದೆಲ್ಲ. ನಾನು ನೋಡಿರೋದು, ಅನ್ಬಾಕ್ಸಿರೋದು, ಅಕ್ಕಪಕ್ಕ ನನ್ನ ಫ್ರೆಂಡ್ಗಳು ಆ ಥರ ಇದ್ದಾರಲ್ಲ ಅವರೆಲ್ಲ ಸ್ವಲ್ಪ ಈ ಥರ ಮಾಡ್ತಾಯಿರ್ತಾರೆ. ಒಂದಲ್ಲ ಒಂದು ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ನಿಮಗೆ ಶೇರ್ ಮಾಡ್ಕೋತಿದ್ದೀನಿ. ಪ್ಲೀಸ್ ಯಾವುದು ಇಷ್ಟ ಆಯಿತು ಅಂತ ನನಗೆ ಹೇಳಿ. ಯಾಕೆಂದರೆ ಸುಮ್ಮನೆ ನಾವು ಒಂದೇ ಕಡೆ ಇನ್ವೆಸ್ಟ್ ಮಾಡಿಕೊಂಡು ಒಂದೇ ಕಡೆ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರೆ ಖಂಡಿತವಾಗ್ಲೂ ಅದು ಯೂಸ್ ಆಗಲ್ಲ ಅಲ್ವಾ? ನಮ್ಮ ಹತ್ರ ದುಡ್ಡಿದೆ, ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ಅಂತ ಅಂದವರು ಕೂಡ ಈ ಥರ ಎಲ್ಲ ಒಂದು ಟ್ರೈ ಮಾಡಿ, ಸರಿನಾ? ಯೂಸ್ ಆಗಲೇ ಆಗುತ್ತೆ. ಯಾಕೆಂದರೆ ನಮ್ಮ ಥರನೇ ಯಾರೋ ಕೆಲಸ ಇಲ್ಲದೇ ಇರ್ತಾರೆ, ಅಂಥವ್ರಿಗೆ ಕೆಲಸ ಸಿಕ್ತಂಗೂ ಆಗುತ್ತೆ ಅಲ್ವಾ? ಆವಾಗ ಅವರಿಂದ ನಮಗೆ ಸ್ವಲ್ಪ ಇಷ್ಟು ದುಡ್ಡು ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಬ್ಯಾಂಕಲ್ಲಿಟ್ಟು ನಾನು ವರ್ಷ ಇಡೀ ನನಗೆ ಕಾಯೋಕ್ಕಾಗಲ್ಲ, ನನಗೆ ಡೈಲಿ ಇನ್ಕಮ್ ಅನ್ನೋದು ಬರಬೇಕು, ನಾನು ಸ್ವಲ್ಪ ಬೇಗ ಮುಂದೆ ಹೋಗಬೇಕು ಅನ್ನೋರು ಮಾತ್ರ ಈ ಥರ ಐಡಿಯಾಗಳು ಮಾಡಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಬೇರೆ ಯಾವುದು ಶೇರ್ ಮಾರ್ಕೆಟು ಅದು ಇದು ಅಂತ ವೀಡಿಯೋ ಮಾಡಿಲ್ಲ, ಅದೆಲ್ಲ ನನಗೂ ಗೊತ್ತೂ ಇಲ್ಲ. ಅದೆಲ್ಲ ಗೊತ್ತಿದ್ರೂ ಕೂಡ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಯಾರನ್ನೋ ನಂಬಿ ನಾನು ಕೊಡೋಕ್ಕಾಗಲ್ಲ. ಇವಾಗ ಟೆಂಪೋನೋ ಆಟೋನೋ ಕಾರೋ ಏನೋ ಒಂದು ತೊಗೊಂಡ್ರು ನಮ್ಮ ಮನೆ ಹತ್ರ ನಿಂತಿರುತ್ತೆ, ನಿಂತಿದ್ರೂ ಸ್ವಲ್ಪ ಧೈರ್ಯ ಇರುತ್ತೆ, ಅಯ್ಯೋ ಏನು ಲಾಸ್ ಆಗಲ್ಲ, ಇವತ್ತಲ್ಲ ನಾಳೆ ದುಡ್ಕೋಬೋದು, ಇಲ್ಲಾಂದರೆ ನಮ್ಮ ಹತ್ರನೇ ಇರುತ್ತೆ, ಮಾರಿದ್ರೂ ಕೂಡ ಅದನ್ನು ವಾಪಸ್ ರಿಟರ್ನ್ ದುಡ್ಡು ಅನ್ನೋದು ನಮಗೆ ಬರುತ್ತೆ ಅನ್ನೋದು ಧೈರ್ಯ ಇರುತ್ತೆ.
ಇದೆಲ್ಲ ಸುಮ್ಮನೆ ನೋಡ್ಬಿಟ್ಟು ಬಿಟ್ಬಿಡೋದಲ್ಲ, ಸ್ವಲ್ಪ ಯೋಚನೆ ಮಾಡಿ, ನಿಮಗೆ ಅರ್ಥ ಆಗುತ್ತೆ. ಇಲ್ಲ ನಿಮ್ಮ ಅಣ್ಣನೋ ತಮ್ಮನೋ ನಿಮ್ಮ ಹಸ್ಬೆಂಡೋ ಅವ್ರಿಗೆಲ್ಲ ಸ್ವಲ್ಪ ಇದ್ರ ಬಗ್ಗೆನೇ ನೀವು ಅದ್ರ ಹೇಳಿ, ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಅರ್ಥ ಆದಮೇಲೆ ಅವರು ಏನು ಮಾಡಬೇಕು ಅನ್ನೋ ಒಂದು ಸ್ಟೇಜಿಗೆ ಬರ್ತಾರೆ. ನೀವು ಧೈರ್ಯದಿಂದ ನೀವು ಮಾಡ್ತೀನಿ ಅನ್ನೋ ಧೈರ್ಯದಿಂದ ನೀವು ಧೈರ್ಯ ತುಂಬಿದ್ರೆ ಮಾತ್ರ ಅವ್ರುಗಳು ಮುಂದೆ ಹೋಗ್ತಾರೆ ಅಲ್ವಾ. ನಾವು ಏನು ಮಾಡೋಕ್ಕಾಗಲ್ಲ, ಅಯ್ಯೋ ವೇಸ್ಟ್ ಆಗುತ್ತೋ ಇಲ್ಲ ಲಾಸ್ ಆಗುತ್ತೋ ಇಲ್ಲ ಏನಾದರೂ ಆಗೋಗುತ್ತೋ ಅನ್ನೋ ಒಂದು ಏನು ಹೇಳೋದು, ಧೈರ್ಯ ಕಳ್ಕೊಬೇಡಿ. ಆ ಥರನ ಹೆದರಬೇಡಿ ಯಾವುದಕ್ಕೂ. ನಾನು ಮಾಡಲೇ ಮಾಡ್ತೀನಿ ಅಂತ ಛಲದಿಂದ ಮಾಡಿ. ನೀವು ನಾರ್ಮಲಾಗಿ ಒಂದು ಕೆಲ್ಸಕ್ಕೆ ಹೋಗ್ತಾ ಇರ್ತೀರ, ನಿಮ್ಮ ವೈಫು ಕೆಲ್ಸಕ್ಕೆ ಹೋಗ್ತಾರೆ, ಒಂದು ಕಡೆ ಈ ಕಡೆಯಿಂದ ಒಂದಿಷ್ಟು ಹಣ ಬರ್ತಾಯಿದೆ, ಗಾಡಿನೋ ಟೆಂಪೋನೋ ಲೀಸ್ ಮನೆಯೋ ಏನೋ ಒಂದು ಐತೆ, ಅದರಿಂದನೂ ನನಗೆ ಇನ್ಕಮ್ ಬರ್ತಾಯಿದೆ ಅಂದರೆ ಆರಾಮಾಗಿ ನೀವು ಅತಿ ಶೀಘ್ರದಲ್ಲೇ ಬೇಗ ನೀವು ಸ್ವಲ್ಪ ಮುಂದೆ ಬರ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದಿಷ್ಟು ಸೈಡ್ ಬಿಸ್ನೆಸ್ಸು ಅನ್ನೋದು ಇಟ್ಕೋಬೇಕು ನೀವು. ಒಂದೇ ಬಿಸ್ನೆಸ್ಸಲ್ಲಿ ನೀವು ಮುಂದೆ ಹೋಗೋಕ್ಕಾಗಲ್ಲ, ಆದರೆ ಹೋಗ್ಬೋದು, ಬಟ್ ತುಂಬ ಲೇಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ಆರಾಮಾಗಿ ಈ ಥರ ಮಾಡ್ಕೋಬೋದು. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀನಿ, ಇಲ್ಲ ನಾವು ಆಲ್ರೆಡಿ ಮಾಡ್ತಾಯಿದ್ದೀವಿ, ಇದೆಲ್ಲ ನನಗೆ ಗೊತ್ತಿದೆ ಅನ್ನೋರು ಕೂಡ ಕಮೆಂಟ್ ಮಾಡಿ ಹೇಳಿ, ನನಗೂ ಕೂಡ ಅರ್ಥ ಆಗುತ್ತೆ. ನಾನು ಮಾಡ್ತಿದ್ದೀನಿ, ನಮ್ಮ ಹತ್ರ ಇದೆ, ಆಲ್ರೆಡಿ ಸೈಡ್ ಬಿಸ್ನೆಸ್ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು, ಇಲ್ಲ ನಾನು ಅಂತ ಏನಾದರೂ ಇದ್ದರೆ ಹೇಳ್ಕೊಳ್ಳಿ. ಅದಾದಮೇಲೆ ಏನು ಹೇಳಬೇಕು ಅಂದರೆ, ನೆಕ್ಸ್ಟು ನಾನು ಒಂದು ಚೀಟಿ ಓಪನ್ ಮಾಡಿದೆ. ಏನು ಹೇಳೋದು, ಲ್ಯಾಟ್ರಿ ಚೀಟಿ ಅಂತ. ಅದು ಯಾವ ಥರ ಓಪನ್ ಮಾಡಿದೆ, ಹೇಗೆ, ಎಷ್ಟು ಜನ ಸೇರಿಸ್ಕೋಬೇಕು ಅನ್ನೋದು ಏನಾದರೂ ನೀವು ಮಾಡಬೇಕಾ ಆ ಥರ ಅನ್ನೋದು ಏನಾದರೂ ಕುತೂಹಲ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಆ ಥರ ನಾನು ನಿಮ್ಮ ಹತ್ರನೂ ಶೇರ್ ಮಾಡ್ಕೋತೀನಿ. ನೀವು ಕೂಡ ಒಂದಿಷ್ಟು ಮನೇಲೇ ಕೂತ್ಕೊಂಡು ಹೌಸ್ ವೈಫ್ಗಳು ಆ ಥರ ನೀವು ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಐಡಿಯಾ ಇದೆ. ನಾನು ಕೂಡ ಟ್ರೈ ಮಾಡಿದ್ದೀನಿ. ಯಾಕೆಂದರೆ ಫಸ್ಟು ನಾನು ಟ್ರೈ ಮಾಡಬೇಕಲ್ವ, ಟ್ರೈ ಮಾಡಿದ ಮೇಲೆ ನಾನು ನಿಮಗೆ ಹೇಳಬೇಕು. ಸುಮ್ಮನೆ ಹೇಳೋಕ್ಕಾಗಲ್ಲ. ಯಾವುದೋ ಒಂದು ವಿಷಯ ನನಗೆ ಗೊತ್ತಿದೆ, ತುಂಬ ಆಳದಿಂದ ನನಗೆ ಗೊತ್ತಿದೆ, ನಾನು ನೋಡಿದ್ದೀನಿ ಅನ್ನೋ ವಿಷಯ ಮಾತ್ರ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೋದು. ಆ ಥರ ಚೀಟಿ ಓಪನ್ ಮಾಡಿದ್ದೀನಿ. ಯಾವ ಥರ, ಎಷ್ಟು ರೂಪಾಯಿ ಮಂತ್ಲಿ ಎಷ್ಟು ಕಟ್ಟಬೇಕು, ಯಾವ ಥರ ಚೀಟಿ ಅನ್ನೋದನ್ನ ನಾನು ನಿಮಗೆ ಮುಂದೆ ಹೇಳ್ಕೊಂಡು ಹೋಗ್ತೀನಿ. ಆದರೆ ಕಮೆಂಟ್ ಮಾಡಿ, ಸರಿನಾ? ಕಮೆಂಟ್ ಮಾಡಿ, ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ ನೋಡ್ತೀನಿ. ಅದಾದಮೇಲೆ ನಾನು ನಿಮಗೆ ನಿಮ್ಮ ಹತ್ರನೂ ಶೇರ್ ಮಾಡ್ಕೋತೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಸರಿನಾ? ಸರಿ, ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. Take care, bye.